Bigg Boss ಮನೆಯಿಂದ Chandraprabha ಹೊರಬಂದಿದ್ದಾರೆ. ಭಾನುವಾರದ ಸಂಚಿಕೆಯಲ್ಲಿ ನನ್ನನ್ನು ಮನೆಯಿಂದ ಕಳಿಸಿಕೊಡಿ ಎಂದು Chandraprabha Kichcha Sudeep ಅವರಿಗೆ ಮನವಿ ಮಾಡಿದ್ದಾರೆ. ಇದನ್ನು ನಾವು ತೀರ್ಮಾನಿಸಲ್ಲ, ಜನರಿಗೆ ಇಷ್ಟ ಆಗದೇ ಇದ್ದರೆ ಅವರೇ ಹೊರ ಕಳಿಸುತ್ತಾರೆ ಎಂದಿದ್ದರು ಸುದೀಪ್. ವೋಟ್ ಪ್ರಕಾರ ಒಬ್ಬೊಬ್ಬರೇ ಸೇವಾಗಿದ್ದು ಕೊನೆಗೆ Chandraprabha ಅವರು ಎಲಿಮಿನೇಟ್ ಆಗಿದ್ದಾರೆ. ಈ ಹಿಂದೆ RishaGowda RakshitaShetty ಯ ಭಾಷೆಯ ಬಗ್ಗೆ ಕಿಚ್ಚಾಯಿಸಿ ಜಗಳ ಕಾದಿದ್ದರು. ಕಳೆದ ವಾರ Dhruvanth RakshitaShetty ಭಾಷೆ ಬಗ್ಗೆ ಟೀಕೆ ಮಾಡಿದ್ದರು. ಆದರೆ ಸುದೀಪ್ ರಕ್ಷಿತಾಳನ್ನು ಬೆಂಬಲಿಸಿದ್ದರು. ಇದೀಗ ಅದೇ ಟೀಕೆಯನ್ನು ಮುಂದುವರಿಸಿರುವ Dhruvanth ಗಿಲ್ಲಿಯ ಲುಕ್ ಮತ್ತು ರಕ್ಷಿತಾಳ ಭಾಷೆ ಬಗ್ಗೆ ಕುಹಕವಾಡಿದ್ದಾರೆ. ಗಿಲ್ಲಿಯ ಉಡುಗೆ ತೊಡುಗೆ ಬಗ್ಗೆ ದೂರಿದ Dhruvanth ರಕ್ಷಿತಾಳ ಭಾಷೆ ಬಗ್ಗೆ ವ್ಯಂಗ್ಯವಾಡಿದ್ದು ಇದೇ ಅವರ ನಾಟಕೀಯ ಫೇಕ್ ಮುಖವಾಡ ಎಂದಿದ್ದಾರೆ.
Gilli ಅವರು ಬನಿಯಾನ್ ಹಾಕೊಂಡು ತಾನು ಬಡವನಾಗಿ ಒಂದು ಮುಖವಾಡ ಹಾಕೊಳ್ತಾ ಇರೋದು ಯಾರು? ಅಣ್ಣನ ಹತ್ರ ಒಂದು 100 ಕುರಿ ಇದೆ, ನೀವು ಸಿರಿವಂತರು ಸರ್, ಬಟ್ಟೆ ಹಾಕ್ದೆ ವಾಶ್ ಮಾಡ್ದೆ ಕೆರ್ಕೊಂಡ್ ಕೆರ್ಕೊಂಡ್ ಇರೋದಕ್ಕೆ ಏನ್ ಪೋಟ್ರೆ ಮಾಡಕ್ಕೆ ಅಂತ.
ರಕ್ಷಿತಾ ಅವ್ರ ಮ್ಯಾಲ ಯಾವ ವಿಷಯ ಕರಕತ್ತಾರ?
ನಾನು ಸಹ ಮಂಗಳೂರಿನವನು. ಎಂತ ಗೊತ್ತುಂಟ ಗಾಯ್ಸ್, ಇದೆಲ್ಲ ನಾಟಕ ಆಡಲ್ಲ. ಶನಿವಾರ ಮಾತ್ರ ಅವರು ಬರಲ್ಲ ಕನ್ನಡ. ಅದೇ ಯಾರ ಜೊತೆನಾದ್ರೂ ಜಗಳಕ್ ಬಿಡಿ, ಆಗ ಯಾವುದೇ ಭಾಷೆ ಪ್ರಾಬ್ಲಮ್ ಇರಲ್ಲ. ಇದೇ ಅವರ ನಾಟಕೀಯ ಫೇಕ್ ಮುಖವಾಡ.